ಗಂಗಾವತಿ ನಗರದ ಜಯನಗರ ರಸ್ತೆಯಲ್ಲಿರುವ ಸೆಂಟ್ ಪಾಲ್ಸ್ ಆಂಗ್ಲ ಶಾಲೆಯ ಸಿ ಬಿ ಎಸ್ಇ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳ ಫಲಿತಾಂಶ ಪ್ರಕಟಗೊಂಡಿದ್ದು ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಶೇಕಡ ನೂರಕ್ಕೆ ನೂರರಷ್ಟು ಪಾಸಾಗಿದ್ದು ಶಾಲೆಗೆ ಮತ್ತು ತಂದೆ ತಾಯಿಗಳಿಗೆ ಹಾಗೂ ಶಿಕ್ಷಕ ಶಿಕ್ಷಕರುಗಳಿಗೆ ಕೀರ್ತಿಯನ್ನು ತಂದಿದ್ದಾರೆ ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಈ ಒಂದು ಸಾಧನೆಗೆ ಸೆಂಟ್ ಪಾಲ್ಸ್ ಸಂಸ್ಥೆಯ ಮುಖ್ಯಸ್ಥರ ಸರ್ವೇಸ್ ವಾಸ್ತರದವರು ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರುಗಳಿಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ ಎಲ್ಲರಿಗೂ ನಮಸ್ಕಾರ ನಾನು ಸರ್ವೇಶ್ ವಸ್ತ್ರ ಮಾತಾಡ್ತಾ ಇರೋದು ಸೇಂಟ್ ಪಾಲ್ಸ್ ಆಂಗ್ಲ ಶಾಲೆ ಸಿ ಬಿ ಎಸ್ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ರಿಸಲ್ಟ್ ಬಂದಿರುತ್ತದೆ ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಶೇ ಶೇಕಡಾ ನೂರಕ್ಕೆ ನೂರರಷ್ಟು ಪಾಸಾಗಿ ಶಾಲೆಯ ನೂರಷ್ಟು ಪರ್ಸೆಂಟೇಜ್ ತಂದಿದ್ದಾರೆ ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಶಿಕ್ಷಕ ವೃಂದದವರಿಗೆ ಪಾಲಕರಿಗೆ ಉತ್ಪೂರ್ವದ ವಂದನೆಗಳನ್ನು ಸಂಸೋರಾಗಿದ್ದೇನೆ ನಮ್ಮ ಶಾಲೆಯ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಪಾ ಭಾಗವಹಿಸಿದ್ದರು ಅದರಲ್ಲಿ ಹದಿಮೂರು ಡಿಸ್ಟಿಂಕ್ಷನ್ ಹನ್ನೊಂದು ಹನ್ನೊಂದು ಫಸ್ಟ್ ಕ್ಲಾಸ್ ಮತ್ತು ಹನ್ನೊಂದು ಸೆಕೆಂಡ್ ಕ್ಲಾಸ್ ಪಾಸಾಗಿದ್ದಾರೆ ಶಾಲೆಗೆ ಕೀರ್ತಿ ತಂದಿದ್ದಾರೆ ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಶಿಕ್ಷಕ ವೃಂದದವರು ಪಾಲಕರಿಗೆ ಸಹ ನಮ್ಮ ಆಡಳಿತ ಮಂಡಳಿ ವತಿಯಿಂದ ಅವರಿಗೆ ಹೃತ್ಪೂರ್ವವಾದ ಅಭಿನಯವನ್ನು ಸಲ್ಲಿಸುವನಾಗಿದ್ದೇನೆ ಇದರಲ್ಲಿ ಕುಮಾರಿ ಹರ್ಷಿತಾ ತೊಂಬತ್ತೈದು ಪರ್ಸೆಂಟೇಜ್ ತೆಗೆದುಕೊಂಡು ಮೊದಲನೇ ಸ್ಥಾನದಲ್ಲಿದ್ದಾಳೆ ಎರಡನೇದಾಗಿ ಯಶರಾಜ್ ಅನ್ನುವಂಥ ವಿದ್ಯಾರ್ಥಿ ಎಂಬತ್ತೊಂಬತ್ತು ಪರ್ಸೆಂಟೇಜ್ ತೆಗೆದುಕೊಂಡು ಎರಡನೇ ಸ್ಥಾನದಲ್ಲಿದ್ದಾನೆ ಮೂರನೇ ಸ್ಥಾನದಲ್ಲಿ ಅಬ್ದುಲ್ ಎಂಬವನು ಎಂಬತ್ತೇಳು ಪರ್ಸೆಂಟೇಜ್ ತೆಗೆದುಕೊಂಡು ಮೂರನೇ ಸ್ಥಾನದಲ್ಲಿ ಬಂದಿರುತ್ತಾನೆ ಇದಕ್ಕಾಗಿ ಶ್ರಮ ವಹಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರ ವೃಂದದವರಿಗೆ ನಾನು ಆಭಾರಿಯಾಗಿದ್ದೇನೆ ಮತ್ತು ವಿದ್ಯಾರ್ಥಿಗಳು ಸಹ ಒಂದು ಉತ್ತಮ ರೀತಿಯಲ್ಲಿ ತೇರ್ಗಡೆ ಹೊಂದಿದ್ದಕ್ಕಾಗಿ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ವತಿಯಿಂದ ಅವರಿಗೆ ಶುಭಾಶಯಗಳನ್ನು ಸಹ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ದೇವರು ಅವರಿಗೆ ಮುಂದಿನ ಜೀವಮಾನದಲ್ಲಿ ಹೋಗ್ತಾ ಇರುವಂಥ ಏನು ಪಿ ಯು ಹೋಗ್ತಾ ಇದ್ರೆ ಅವರ ಭವಿಷ್ಯ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇದ್ದೇನೆ